ಅದು ನಿಮ್ದಾ? ಹಾಯ್, ಏನು ಹೆಸರು? ಸ್ಕಾಚ ನೀನು? ಹಾಂ, ಬಬ್ಬಾಸ್ ಬಂದಿದೀಯಾ ಐಸ್ ಕ್ರೀಮ್ ತಿನ್ಲಿಕ್ಕೆ? ಐಸ್ ಕ್ರೀಮ್ ತಿನ್ಲಿಕ್ಕೆ ಬಂದಿದೀಯಾ? ಹಾಂ, ಎಲ್ಲ ಐಸ್ ಕ್ರೀಮ್ ತಿನ್ಬೇಕಲ್ವಾ ನೀವೆಲ್ಲ? ಹಾಂ, ಹಾಯ್, ಏನು ಹೆಸರು? ಕೋಕೋ. ಇಲ್ಲಿ ನೋಡು. ಹಾಂ, ನೀನು ಬೆಳ್ಳಕ್ಕಿದೆ, ಅದಕ್ಕೆ ಕಾಣದೇ ಇಲ್ಲ ಇದರಲ್ಲಿ. ತಿನ್ಸ್ತೀರಾ ಅದಕ್ಕೆ?
ಸ್ವಲ್ಪ.
ತಿನ್ಸಿ.
ಈಗ ಅದು ತಿನ್ನೋದಿಲ್ಲ ಒಂದು.
ಜಾಣ ಜಾಣ. ಅಂತೂ ಟಿಟಿನಲ್ಲಿ
ಅಲ್ಲಾಡುತ್ತೆ. ಸಡನ್ ಬ್ರೇಕ್ ಹಾಕಿದ್ರೆ ಮತ್ತೆಲ್ಲ ಕಷ್ಟ.
ಏರ್ಲಿ. ಚೆನ್ನಾಗಿದೆಯೇನಮ್ಮ ಅನಿ?
ಕೇಳೋ ರುಕ್ಮಿಣಿ ಆಂಟಿಗೆ ಬೇಕು.
ಐಸ್ ಕ್ರೀಮ್ ಅವ್ರು ತಿನ್ಸೋಣ ಇರಿ ಒಂದು ನಿಮಿಷ, ಆಯಿತಾ?
14 ಕಿಲೋಮೀಟರ್ ತೋರಿಸ್ತಿದಲ್ಲ, 14.
ಚೆನ್ನಾಗಿದ್ದೀನ್ರಮ್ಮ. ತಿಂದು ಹ್ಯಾಪಿಯಾಗಿ ಜರ್ನಿ ಮಾಡೋಣ ಅಲ್ವಾ?
ನೀನು ಸೆಕೆಂಡ್ ಫಾಲೋ ಅಪ್ ಮಾಡು.
ಚಿಕ್ಕ ತಗೊಂಬಂದು.
ಹಾಂ.
ಚಿಕ್ಕ ತಗೊಂಬಂದು ಒಬ್ಬ ಕಪ್ ನಾನು ಹೇಳಿದ್ದೀನಿ ಬೇರೆ.
ಇದು ನೆಕ್ತಾ ಇದು ಅದನ್ನೇ ನೆಕ್ತಾ ಇದೆಯಲ್ರಿ?
ಇಲ್ಲ.
ಇಲ್ವಾ? ಹಾಂ.
ಅಲ್ಲಿ ಹೋಗ್ಬೇಕಾದ್ರೆ ಒಂದು ಅಪಾರ್ಟ್ಮೆಂಟ್ ಇತ್ತಲ್ಲ ಆ ರೋಡಲ್ಲಿ, ಅದ್ರ ಪಕ್ಕದಲ್ಲಿ, ಅದೇ ರೋಡ್.
ಇಬ್ರು ಎಂಜಾಯ್ ಮಾಡಿ ಅಷ್ಟೇ.
ಸರ್.
ಚೆನ್ನಾಗಿ ಮಾಡ್ಬೋದು.
ಅದಲ್ಲ.
Okay okay okay.